ಹಾಯ್ ಫ್ರೆಂಡ್ಸ್, ಈ ಫಿಶ್ ಕರಿನ ಹೇಗೆ ಮಾಡೋದು ಅಂತ ನೋಡೋದ ಬನ್ನಿ. ಆದರೆ ದಯವಿಟ್ಟು ಇದನ್ನು ನೋಡಿದ ಮೇಲೆ ಟೇಸ್ಟ್ ಮಾಡಿ, ಜೊತೆಗೆ ಲೈಕು ಸಬ್ಸ್ಕ್ರೈಬರು ಹಾಗೆ ಅದೇನೇನು ಬೇಕು ಮಸಾಲೆ ಅನ್ನೋದನ್ನು ನೋಡೋದ ಬನ್ನಿ. ಹಾಯ್ ಫ್ರೆಂಡ್ಸ್, ಅದಕ್ಕೆ ಬೇಕಾಗಿರೋ ಪದಾರ್ಥಗಳು ಅಂದರೆ ಫಿಶ್ ಕರಿಗೆ ಫಿಶ್ಶು ಅರ್ಧ kg, ಹಸಿಮೆಣ್ಸಿನ್ಕಾಯಿ ಪುಡಿ, ಆಮೇಲೆ ಧನಿಯಾ ಪುಡಿ, ಹಸಿಮೆಣ್ಸಿನ್ಕಾಯಿ ಪುಡಿ ಹಾಕಿ ಒಟ್ಟಿಗೆ ಮಿಕ್ಸ್ ಮಾಡಿರೋದು ಇದು. ಆಮೇಲೆ ಅರಿಶಿನ, ಮೊಸರು, ಈರುಳ್ಳಿ ಪೇಸ್ಟ್ ಮಾಡ್ಕೋಬೇಕು ಇದನ್ನು. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕಸ್ತೂರಿ ಮೆಂತಿ, ಗರಂ ಮಸಾಲ, ಆಮೇಲೆ ಮೆಂತ್ಯ ಕಾಳು, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ. ಫಸ್ಟು ನಾವು ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಏನೇನು ಬೇಕು ಅಂದರೆ ಇದಕ್ಕೆ ಮಿಕ್ಸ್ ಮಾಡೋಕ್ಕೆ ಹಸಿಮೆಣ್ಸಿನ್ಕಾಯಿ ಪುಡಿ, ಆಮೇಲೆ ಅರಿಶಿಣ, ಆಮೇಲೆ ಉಪ್ಪು. ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ, ಓಕೆನಾ? ಇದಕ್ಕೆ ಅರಿಶಿನ, ಉಪ್ಪು, ಹಸಿಮೆಣ್ಸಿನ್ಕಾಯಿ ಪುಡಿ ಹಾಕಿದ್ದು ಇದನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಇದನ್ನು. ಆಮೇಲೆ ನಾನು ತಲೆನೂ ಹಾಕಿಸ್ಕೊಂಡಿದ್ದೀನಿ. ತಲೆಗೂ ಸಹ ಚೆನ್ನಾಗಿ ಖಾರ ಇಡಬೇಕು. ಇದು ಒಂದು 10 ನಿಮಿಷ ಫ್ರೆಂಡ್ಸ್ ಇದು ಉನಿಲಿ, ಓಕೆನಾ? ಸ್ವಲ್ಪ ಉಪ್ಪು ಖಾರ ಎಲ್ಲ ಹಿಡೀತದೆ, ಇನ್ನೂ ಚೆಂದ. ಓಕೆ, ಇದು 10 ನಿಮಿಷ ನೆನಿಲಿ ಫ್ರೆಂಡ್ ಇದು. ಫ್ರೆಂಡ್ಸ್, ಈಗ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ನಾವು ಕಲ್ಸ್ಕೊಂಡಿದ್ವಲ್ಲ, ಇದನ್ನು ನಾವು ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಓಕೆನಾ? ಬಟ್ ನಾನು ತಲೆನೂ ಹಾಕಿದ್ದೀನಿ. ಫ್ರೆಂಡ್ಸ್, ಇದಕ್ಕೆ ಎಣ್ಣೆ ಇತ್ತಲ್ಲ, ಸ್ವಲ್ಪ ಎಣ್ಣೆ ಎತ್ತಿ ಮಡಿಕೊಳ್ಳಿ, ಓಕೆನಾ? ಅಷ್ಟಕ್ಕೂ ಹಾಕಕ್ಕೆ ಹೋಗಬೇಡಿ. ಬಟ್ ಇವಾಗ ಎಣ್ಣೆ ಇದೆ, ಬಟ್ ನಾನು ಮೆಂತ್ಯ ಕಾಳು ಹಾಕ್ತಾ ಇದ್ದೀನಿ ಈಗ. ಇದೊಂದು ಸ್ವಲ್ಪ ಫ್ರೈ ಆಗಬೇಕು. ಇದಕ್ಕೆ ಈಗ ಈರುಳ್ಳಿ ಹಾಕ್ತಾ ಇದ್ದೀನಿ. ಇದು ಒಂದು ಸ್ವಲ್ಪ ಫ್ರೈ ಆಗಬೇಕು ಫ್ರೆಂಡ್ಸ್. ಎಲ್ಲ ಈಗ ಎಣ್ಣೆ ಬಿಟ್ಕೊಂಡಿದೆ. ಇದಕ್ಕೆ ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೀನಿ.
ಫ್ರೆಂಡ್ಸ್, ನಾನು 2 ಸ್ಪೂನ್ ಹಾಕಿದ್ದೀನಿ. ಇದು ಒಂದು ಸ್ವಲ್ಪ ಫ್ರೈ ಆಗಬೇಕು. ಫ್ರೆಂಡ್ಸ್, ಉಪ್ಪು ಹಾಕ್ತಾ ಇದ್ದೀನಿ ಇವಾಗ. ಆಲ್ಮೋಸ್ಟ್ ಫಿಶಿಗೆ ಹಾಕಿದ್ದೀವಿ. ಅರಿಶಿನ ಹಾಕ್ತಾ ಇದ್ದೀನಿ. ಧನಿಯಾ ಪುಡಿ, ಹಸಿಮೆಣ್ಸಿನ್ಕಾಯಿ ಪುಡಿ ಬೆಸಿ ಅಂಥದ್ದು ಹಾಕ್ತಾ ಇದ್ದೀನಿ. ಇದು ಸ್ವಲ್ಪ ಫ್ರೈ ಆಗಬೇಕು. ಈಗೆಲ್ಲ ಹಾಕಿದ್ದೀವಿ. ಈಗ ಎಣ್ಣೆ ಬಿಟ್ಕೊಂಡಿದೆ ನೋಡಿ, ಎಣ್ಣೆ ಬಿಟ್ಟಿದೆ. ಈಗ ಇದಕ್ಕೆ ಮೊಸರು ಹಾಕ್ತಾ ಇದ್ದೀನಿ. ಅರ್ಧ ಕಪ್ ಹಾಕ್ತಾ ಇದ್ದೀನಿ. ಇದು ಅಷ್ಟೇ ಸ್ವಲ್ಪ ಫ್ರೈ ಆಗಬೇಕು. ನೋಡಿ ಫ್ರೆಂಡ್ಸ್, ಎಲ್ಲ ಈಗ ಎಣ್ಣೆ ಬಿಟ್ಕೊಂಡಿದೆ. ಎಣ್ಣೆ ಬರೋವರೆಗೂ ಹುರಿಬೇಕು ಮೊಸರು ಹಾಕಿದ್ಮೇಲೆ. ಇವಾಗ ಇದಕ್ಕೆ ನಾವು ನೀರು ಹಾಕ್ತಾ ಇದ್ದೀವಿ. ನಿಮಗೆ ನೀರು ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ ನೀವು. ಫ್ರೆಂಡ್ಸ್ ನೋಡಿ, ಈಗ ನೀರು ಹಾಕಿದ್ದೀನಿ. ಇದನ್ನ ನಾವು ಇವಾಗ ಸ್ವಲ್ಪ ಒಂಚೂರು ಒಂದು ಮಳ್ಳು ಬರ್ಬೇಕು. ಇವಾಗ ಒಂದು ಕುದಿ ಬಂದ ಮೇಲೆ ಮಿಕ್ಕಿದ್ದು ಮಸಾಲೆ ಹಾಕೋಣ, ಓಕೆನಾ? ಫ್ರೆಂಡ್ಸ್ ನೋಡಿ, ಎಲ್ಲ ಎಣ್ಣೆ ಬಿಟ್ಟಿದೆ. ಇದು ಆಲ್ಮೋಸ್ಟು ನೋಡಿ ಎಣ್ಣೆ ಬಿಟ್ಟಿದೆ. ಇವಾಗ ಇದಕ್ಕೆ ನಾವು ಗರಂ ಮಸಾಲ ಹಾಕೊಳ್ಳೋಣ. ನಾನು 1 ಸ್ಪೂನ್ ಹಾಕೊಂಡಿದ್ದೀನಿ. ಆಮೇಲೆ ಕಸ್ತೂರಿ ಮೆಂತಿ ಹಾಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾವು ಫಿಶ್ ಹಾಕೊಳ್ಳೋಣ. ಫ್ರೆಂಡ್ಸ್, ಇವಾಗ ಹಾಕಿದೆ ಫಿಶು. ಇದು ಒಂದು 10 ನಿಮಿಷ ಹಾಕಬೇಕು. 10 ನಿಮಿಷ ಆದ್ಮೇಲೆ ಮಿಕ್ಕಿದ ಮಸಾಲೆ ಹಾಕೋಣ. ಫ್ರೆಂಡ್ಸ್, 10 ನಿಮಿಷ ಬಿಟ್ಟಿದೆ. ಇದನ್ನ ತೆಗಿತಾ ಇದ್ದೀನಿ ಈಗ. ನೋಡಿ, ಎಲ್ಲ ಈಗ ಎಣ್ಣೆ ಬಿಟ್ಟಿದೆ ಸುತ್ತಲೂ. ನೋಡಿ, ಇದಕ್ಕೆ ಹಸಿ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ಆಮೇಲೆ ಒಂದು 4 ಹಸಿಮೆಣ್ಸಿನ್ಕಾಯಿ ಹಾಕ್ತಾ ಇದ್ದೀನಿ.
ಇದು 10 ನಿಮಿಷ ನೋಡೋಣ. ನೋಡಿ, 10 ನಿಮಿಷ ಆಯಿತು. ನೋಡಿ, ಇದೆಲ್ಲ ಬೆಂದಿದೆ, ಎಣ್ಣೆ ಎಲ್ಲ ಬಿಟ್ಟಿದೆ. ಫಿಶ್ ಕರಿ, ಓಕೆನಾ? ಇದನ್ನು ಚಪಾತಿಗೆ, ಪೂರಿಗೆ, ರೈಸ್ಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ನಿಮ್ಮಿಂದ ನಾನು, ಓಕೆನಾ ಫ್ರೆಂಡ್ಸ್? ಬಾಯ್.